ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಸಂಸದೆ Shobha Karandlaje ಚಾಲನೆ. ಬಿಜೆಪಿ ಸದಸ್ಯತ್ವ ಮಹಾಸಂಪರ್ಕ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ. ಟಿ ದಾಸರಹಳ್ಳಿಯ ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಶೆಟ್ಟಿಹಳ್ಳಿ ಸುರೇಶ್ ಮನೆಯಲ್ಲಿ ಕಾರ್ಯಕ್ರಮ. ಕೇಂದ್ರ ಸಚಿವೆ Shobha Karandlaje ಭಾಗಿ. Dasarahalli ಶಾಸಕ ಎಸ್ ಮುನಿರಾಜು ಸಾಥ್. ಎರಡು ದಿನಗಳ ಕಾಲ ಮಹಾಸಂಪರ್ಕ ಅಭಿಯಾನ ಕಾರ್ಯಕ್ರಮ. ಮಹಿಳೆಯರಿಂದ ಆರತಿ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಆಹ್ವಾನ.
ಜನತಾ ಪಕ್ಷಕ್ಕೆ, Shobha Karandlaje ಅಕ್ಕ ಅವ್ರಿಗೆ, ಎಸ್ ಮುನಿರಾಜ್ ಅಣ್ಣವ್ರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತದೆ.
ಬರ್ರಿ ಮೇಲ್ಗಡೆ ಬರ್ರಿ, ಯಾರನ್ನ ಇಬ್ರು ಹೆಣ್ಮಕ್ಳು.
ದಯಮಾಡಿ ಇಲ್ಲಿರುವಂತ ಎಲ್ಲ ಮುಖಂಡರು, ಕಾರ್ಯಕರ್ತರು ಮತ್ತಷ್ಟು ವೇಗ ಕೊಟ್ಟು ಎಲ್ಲರೂ ಮುನ್ನೂರು ಗಡಿ ದಾಟಬೇಕು ಅಂತ ಹೇಳ್ತಾ,
ಇನ್ಯಾರು ಮುನ್ನೂರು, ನಾನೂರು, ಐನೂರು,
ಹಾಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ಎಸ್ ಮುನಿರಾಜ್ ಅವರಿಗೆ, ಮಂಡಲಾಧ್ಯಕ್ಷರಾದಂಥ ಸೋಮಣ್ಣ ಅವರಿಗೆ ಬಿಜೆಪಿ ಮಹಾಸಂಪರ್ಕ ಅಭಿಯಾನಕ್ಕೆ ನಿನ್ನೆ ರಾತ್ರಿ ಕರೆ ಕೊಟ್ಟಿದ್ದಕ್ಕೆ ಇಷ್ಟು.
ಆರ್ನೂರ ಮೂವತ್ತು,
ಮೇಡಮ್ ಒಂಚೂರು ಹಿಂದಕ್ಕೆ.
ಐನೂರು, ಆರ್ನೂರು, ನಾನೂರು ಎಲ್ಲ ಮಾಡ್ತಾರೆ.
ಬರ್ರಿ, ಇನ್ಯಾರು ಮುಂದೆ ಬರ್ರಿ ಸಾಹೇಬ್ರೆ. ಬನ್ನಿ ಬರ್ರಿ, ನೀವು ಹಾಕ್ತೀರಾ?
ಒಂದ್ ನಿಮಿಷ ಪರಸ್ಪರ ಮಾತಾಡ್ಬೇಡ್ರಪ್ಪ.
ಐದು ವರ್ಷ ನಾಲ್ಕು ವರ್ಷದ ಹಿಂದೆ ಗೂಗಲಲ್ಲಿ ಹೋಗಿ ಪ್ರಪಂಚದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿ ಯಾವುದು ಅಂತ ಸರ್ಚ್ ಮಾಡಿದ್ರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಚೈನಾ ಅಂತ ಬರ್ತಾ ಇತ್ತು. ಏನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಂತರ ನಾವು ಮೊಬೈಲಲ್ಲಿ ಮೆಂಬರ್ಶಿಪ್ ಅನ್ನ ಮಾಡಕ್ಕೆ ಶುರು ಮಾಡಿದ್ವಿ. ಅಮಿತ್ ಶಾ ಅವರ ನೇತೃತ್ವದಲ್ಲಿ ಅವರು ರಾಷ್ಟ್ರೀಯ ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ನಮಗೆ ಮಿಸ್ಡ್ ಕಾಲ್ ಕೊಡೋದ್ರ ಮೂಲಕ ಮೆಂಬರ್ಶಿಪ್ ಮಾಡಬೇಕು ಅಂತಂದ್ರು. ಅವತ್ತಿನಿಂದ ಇವತ್ತಿನ ತನಕ biggest political party in world ಅಂತ ಹಾಕಿದ್ರೆ ಭಾರತೀಯ ಜನತಾ ಪಾರ್ಟಿ ಅಂತ ಬರುತ್ತೆ. ಇದು ಬರಬೇಕೋ ಬೇಡ, ಮುಂದೆ ಅದು ಇರಬೇಕೋ ಬೇಡವಾ ಅಂತ ನಾವು ನಿರ್ಧಾರ ಮಾಡಬೇಕು. ಬಿಗ್ಗೆಸ್ಟ್ ಪೊಲಿಟಿಕಲ್ ಪಾರ್ಟಿ ಅಂತ ಯಾಕೆ ಬರ್ತಿತ್ತು ಅಂತಂದ್ರೆ, ಪ್ರಪಂಚದಲ್ಲಿ ಹನ್ನೊಂದು ಕೋಟಿ ಮೆಂಬರ್ಶಿಪ್ ಅನ್ನು ಮಾಡಿದಂತ ಅತ್ಯಂತ ದೊಡ್ಡ ಪೊಲಿಟಿಕಲ್ ಪಾರ್ಟಿ ಬಿಜೆಪಿ, ಅದಕ್ಕಾಗಿ ಬರ್ತಾ ಇತ್ತು. ನಮ್ಮ ಬೈಬಲ ಪ್ರಕಾರ ನಾವು ಮೂರು ವರ್ಷಕ್ಕೆ ಒಂದ್ಸಾರಿ ಮೆಂಬರ್ಶಿಪ್ ಅನ್ನ ಮಾಡಬೇಕು. ಮೆಂಬರ್ಶಿಪ್ ಅನ್ನು ಮಾಡದೆ ಹೋದ್ರೆ ನಾವು ಮಾಡದೆ ಹೋದ್ರೆ ನಾವು ಮತ್ತೆ ಹಿಂದಕ್ಕೆ ಹೋಗ್ತೀವಿ.
ನಿಮ್ಗೆಲ್ಲರಿಗೂ ಅನ್ಸಿರ್ಬೋದು, ನಡ್ಡಾ ಅವರು ಎರಡು ಎರಡು ಮಂತ್ರಿಗಿರಿಯನ್ನ ತಗೊಂಡ ಮೇಲೆ ಕೂಡ ಯಾಕೆ ಅಧ್ಯಕ್ಷರಾಗಿ ಮುಂದುವರಿತಿದ್ದಾರೆ, ಯಾರೋ ಬದಲಾವಣೆ ಆಗುತ್ತೆ, ನಾವೆಲ್ಲ ಅನ್ಕೊಂಡಿದೀವಿ ಹೊಸ ಮಂತ್ರಿಮಂಡಲ ಆದ ತಕ್ಷಣ ನಡ್ಡಾ ಅವ್ರದ್ದು ಬದಲಾವಣೆ ಆಗುತ್ತೆ ಅಂತ ಹೇಳಿ. ಆದ್ರೆ ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ? ಹೊಸ ಮೆಂಬರ್ಶಿಪ್ ಆಗದೆ, ಸಕ್ರಿಯ ಕಾರ್ಯಕರ್ತರು ಆಗದೆ, ಮಂಡಲದ ಸಮಿತಿ, ಜಿಲ್ಲಾ ಸಮಿತಿ, ರಾಜ್ಯದ ಸಮಿತಿ ಒನ್ ಥರ್ಡ್ ಆಗದೇನೆ ರಾಷ್ಟ್ರೀಯ ಅಧ್ಯಕ್ಷರು ಹೊಸಬ್ರು ಮಾಡಕ್ಕೆ ಬೈಲದಲ್ಲಿ ಅವಕಾಶ ಇಲ್ಲ.
ನಮ್ಮ ನಿರೀಕ್ಷೆ ಇರೋದು ಇಪ್ಪತ್ತು ಸಾವಿರ ಆಗ್ಬೇಕಿತ್ತು. ಈಗಲಾಗಲೇ ಇನ್ನ ಕುಗ್ತಾ ಇದೆ, ಮೂರ್ ಸಾವಿರ, ನಾಲ್ಕು ಸಾವಿರ, ನಾಲ್ಕು ಸಾವಿರ, ಸಾವಿರ, ಐದು ಸಾವಿರದಲ್ಲಿದೆ. ದಯವಿಟ್ಟು ನೀವೆಲ್ಲ ಹೆಚ್ಚಿನ ಒತ್ತು ಕೊಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ಮಾಡ್ತಾ ಇದ್ದೀರಾ ನೀವು, ಇಲ್ಲ ಅಂತಿಲ್ಲ. ಮಂಜು ನಿಂದೆಷ್ಟಾಗಿದೆ? ಐನೂರ ಐವತ್ನಾಲ್ಕು. ಹೊಡೀರಿ ಮಂಜು ಕೊಂಚ ಚಪ್ಪಾಳೆ. ಐನೂರ ಐವತ್ನಾಲ್ಕು. ಸುಮಾರು ನಿಮ್ದೆಷ್ಟು?
ನೂರ ಮೂವತ್ತೆಂಟು.
ನೂರ ಮೂವತ್ತೆಂಟು. ಮುನ್ನೂರು ಮಾಡಿ. ಆ ಈ ರೀತಿ ಅನೇಕ ಜನ ಬಹಳಷ್ಟು ಮಾಡಿದ್ದಾರೆ, ನಮ್ಗೆ ಗೊತ್ತು. ಗಂಗಾ ನಿಂದೆಷ್ಟು? ಆ ಮುನ್ನೂರ ಆರು. ಮುನ್ನೂರ ಆರು. ಹೊಡೀರಿ ಗಂಗಾಗೂ ಒಂದು ಚಪ್ಪಾಳೆ. ಈ ರೀತಿ ಮುನ್ನೂರು, ನಾನೂರು, ಐನೂರು, ಇನ್ನೂರು, ನೂರು ಮಾಡಿರೋರು ಇದ್ದೀರಾ. ಇನ್ನೂ ನೀವೆಲ್ಲ ಹೆಚ್ಚಿನ ಕೈ ಜೋಡಿಸಿ ಮಾಡಿ. ಶೋಭಕ್ಕ ಯಾಕೆ Dasarahalli ಹಿಂದೆ ಇದ್ದೀರಾ ಅಂತ ಹೇಳಿದ್ರು. ಸುರೇಶ್ ಒಂದ್ ನಿಮಿಷ. ಶೋಭಕ್ಕ ಕೇಳಿದ್ರು, ಏನಾಯ್ತು Dasarahalliಗೆ ಅಂತ. ನಾವು ಗಣೇಶನ ಉತ್ಸವ ಮಾಡ್ತಾ ಇದ್ವಿ, ಒಂದು ಈ ಕಡೆ, ಇನ್ನೊಂದು ಹೈವೇಯಿಂದ ರೋಡಿಂದ ಆ ಕಡೆ. ಒಂದು ಹದಿನೈದನೇ ತಾರೀಕು, ಒಂದು ಇಪ್ಪತ್ತೆರಡನೇ ತಾರೀಕು ಎಲ್ಲ ಕಾರ್ಯಕರ್ತರು ಗಣೇಶನಿಗೆ ಸಮಯ ಕೊಟ್ಟಿದ್ರು. ಹಾಗಾಗಿ ನಾವು ಒತ್ತಡಕ್ಕೆ ಮಾಡಕ್ಕಾಗ್ಲಿಲ್ಲ. ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ನನಗೆ ಫೋನ್ ಮಾಡಿದ್ರು, ಏನ್ ನಾಯಕರೇ ಹೇಗಿದ್ದೀರಾ, ಏನಾಯ್ತು Dasarahalliಗೆ, ಯಾಕೆ ಐದ್ ಸಾವಿರ ಚಿಲ್ಲರೆಯಲ್ಲಿ ಇದ್ದೀರಾ ಅಂತ ಕೇಳಿದ್ರು. ಒಂದು ವಾರ ಟೈಮ್ ಕೊಡಿ ಜಿ ಅಂತ ಹೇಳಿ ನಿಮ್ಮೆಲ್ಲರನ್ನು ಪ್ರತಿ ವಾರ್ಡ್ಗೆ, ಪ್ರತಿ ಬೂತ್ಗೆ, ಪ್ರತಿ ಶಕ್ತಿ ಕೇಂದ್ರಕ್ಕೆ, ಪ್ರತಿ ಗ್ರಾಮಕ್ಕೆ, ಸಂಜೆ ಬೆಳಗ್ಗೆ ಎಲ್ಲ ಕಡೆ ಬಂದಿದ್ದೀನಿ ನಾನು. ಇನ್ನೂ ಬರ್ತೀನಿ. ಹತ್ತನೇ ತಾರೀಕುವರೆಗೂ ನಿರಂತರವಾಗಿ ಒಂದು ಲಕ್ಷ ಗುರಿ ದಾಟ್ಲೇಬೇಕು. ಅದಕ್ಕೆ ನಿಮ್ ಸಹಕಾರ ಬೇಕು. ಇವತ್ತು ನಾಳೆ ದಯವಿಟ್ಟು ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ, ಪ್ರತಿಯೊಬ್ರು ಕನಿಷ್ಠ ಪಕ್ಷ ನೂರ್ ನೂರ್ ಮಾಡ್ಲೇಬೇಕು. ನಮಗ್ ಡಾಟಾ ಗೊತ್ತಾಗ್ತದೆ. ನಾನೂರು ಮಾಡಿರೋದು ಇನ್ನೊಂದ್ ನೂರು ಮಾಡಿದ್ರೆ ಐನೂರು ಆಗ್ತದೆ, ನೂರು ಮಾಡಿರೋದು ಇನ್ನೂರು ಆಗ್ತದೆ. ಆ ರೀತಿ ಮಾಡ್ಬೇಕು ಅಂತೇಳಿ ವಿನಂತಿ ಮಾಡ್ತೇವೆ. ನಿನ್ನ ಸಹಕಾರಕ್ಕೆ ನಾವು ಕೃತಜ್ಞತೆ, ಧನ್ಯವಾದಗಳು. ಯಾಕೆಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸದಸ್ಯತೆ ಅಭಿಯಾನ Dasarahalli. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ರಾಜ್ಯಕ್ಕೆ ಹೈಯೆಸ್ಟ್ ಎಂ ಪಿಗೆ ಮತ ಕೊಟ್ಟಂತ ಕ್ಷೇತ್ರ Dasarahalli. ಇಂಥದ್ರೆಲ್ಲ ಮುಂಚೂಣಿಯಲ್ಲಿದ್ದೀರಾ. ಇದ್ರಲ್ಲಿ ನಾವು ಹಿಂದೆ ಹೋಗೋದು ಬೇಡ, ಯಲಹಂಕ ಬಿಟ್ಬಿಡಿ. ಅದ್ರ ಅದಾದ್ಮೇಲೆ Dasarahalli ಮುಂಚೂಣಿಗೆ ಬರಕ್ ನಾವೆಲ್ಲ ಪ್ರಯತ್ನ ಪಡ್ಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇವತ್ತು ಮಾ ಇವತ್ತು ನಾಳೆ ಮಾತ್ರ ಸಮಯ ವ್ಯರ್ಥ ಮಾಡ್ಬೇಡಿ. ಒಂದ್ ಮನೆಗೆ ಹೋದ್ರೆ ಗಂಡ, ಹೆಂಡತಿ, ಮಕ್ಕಳು, ಮಗ ಎಲ್ಲರೂ ಸಿಗುತ್ತೆ ಡಾಟಾ, ನಾಲ್ಕೈದು ಸಿಗುತ್ತೆ. ಮೋದಿ ಮೆಂಬರ್ಶಿಪ್ ಆಗಿ ಯಾಕೆ ಅಂತ ಕೇಳ್ತಾರೆ. ಮೋದಿ ದೇಶದಲ್ಲಿ ಏನೇನ್ ಮಾಡ್ತಾರೆ, ಏನೇನ್ ಸ್ಕೀಮ್ ಇದೆ, ಏನೇನ್ ಅನುಕೂಲಗಳಿದೆ, ಅವೆಲ್ಲ ನಿಮ್ಮ ಡಾಟಾದಲ್ಲಿ ಬರ್ತದೆ. ಮೋದಿ ಆಪ್ನ ಅಪ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿ ಆಗ್ತದೆ. ಅಕ್ಕ ಅರ್ಜೆಂಟ್ ಇತ್ತು, ಆದರೂ ನಮ್ಮ ನಿಮ್ಮ ನೋಡ್ಬೇಕು ನೀವು ಯಾವ ರೀತಿ ಮಾಡಿದ್ದೀರಾ ಅಂತ ಬಂದಿದ್ದಾರೆ. ಹಾಗಾಗಿ ಮಾಡ್ತೀರಾ ಅಂತ ಭರವಸೆ ಇಟ್ಟಿದ್ದೀರಿ, ಮಾಡ್ತೀರಾ?
ಮಾಡ್ತೀವಿ.
ಇವತ್ತು ನಾಳೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.